ಎಷ್ಟಣ್ಣ ರೇಟ್ ಇದು? ಹದಿನಾಲ್ಕು ಹದಿನಾಲ್ಕು ಇಪ್ಪತ್ತೈದು ಸಾವಿರ ರೂಪಾಯಿ. ಫ್ರೆಂಡ್ಸ್, ಇವತ್ತು ಹಾವೇರಿ ಮಾರ್ಕೆಟ್ ಬಂದೆ ನೋಡ್ರಿ. ಹಾವೇರಿ ಮಾರ್ಕೆಟ್ ಕಟಿಂಗ್ ಮಾರ್ಕೆಟಿಗೆ ದೊಡ್ಡ ಮಾರ್ಕೆಟ್. ಹಂಗಾಗಿ ಇವತ್ತು ದೊಡ್ಡ ದೊಡ್ಡ ಕುರಿ ಎಲ್ಲ ತೋರಿಸ್ತೀನಿ ನಿಮಗೆ. ದೊಡ್ಡ ದೊಡ್ಡ ಕುರಿ ಇಲ್ಲೊಂದು ಐತೆ ನೋಡ್ರಿ, ದೊಡ್ಡ ಕುರಿ ಇಲ್ಲೊಂದು. ಎಷ್ಟಣ್ಣ ಇದು?
ಮೂವತ್ತು ಸಾವಿರ
ಮೂವತ್ತೆರಡು ಮೂವತ್ತೆರಡು ಸಾವಿರ. ಮಿಸ್ಟರ್ ಮಲ್ಲೇಶಪ್ಪ, ಮಿಸ್ಟರ್ ಮಲ್ಲೇಶಪ್ಪ
ಬರ್ಲಿ ಬಿಡ, ಜನ ಬಿಡಕ್ ಏನೈತಿ ಆ ಮಗನ್ ಇಲ್ಲ
ಎಲ್ಲ ಖಾಲಿ ಮಾಡಾರ. ದೊಡ್ಡ ದೊಡ್ಡ ಕುರಿ ಎಲ್ಲ ಖಾಲಿ ಮಾಡಿ ಕಟವ ಪಟವ ಹಿಡ್ಕಂದಾರ. ಎಲ್ಲ ಅಣ್ಣ ನಿಮ್ಮ ಕುರಿ ಆ ಕಡೆ ಇದಾವನ?
ಎಂತಾಗದ ಹಾಕ್ರಿ.
ನಡ್ರಿ ಮತ್
ಎಷ್ಟು
ನಡ್ರಿ ನಡ್ರಿ ನಡ್ರಿ.
ಅವ ಎರಡು ಏಟು ಕೊಟ್ಟಾರ ಜಲ ಕೊಟ್ಟವ್ರಿಗೆ ಹೆಂಗದು?
ಹಾ,
ತುಂಬೈತ ಮೂರ್ ನಲವತ್ಮೂರ ಮೂರ್ ಸಾವಿರ ಒಂತ ಅಂದ್ರ ನಾಲ್ಕ ಕೊಟ್ಟ ಬಿಡ. ನಾವು ಊರೊಳಗದಪ್ಪ, ನಮ್ಮ ಹತ್ರ ಯಾರು ಬರ್ಬೇಕು?
ಮಿಸ್ಟರ್ ಶಂಭುಲಿಂಗ. ರೊಕ್ಕ ರೊಕ್ಕ ರೊಕ್ಕ.
ಇಪ್ಪತ್ತೆಂಟು
ಹದಿನಾಲ್ಕು ಸಾವಿರ ಅರ್ಧಕ್ಕರ್ಧ ಲಾಭ.
ಯಾರು ಕೊಡ್ತಾರಣ್ಣ? ಇದ ಇದ ಗಿರಾಕೆಲ್ಲ ಇದ
ಅದೇ ಅದೇ, ಹೌದು ಹೌದು. ಹದಿನಾಲ್ಕು ಸಾವಿರ ರೂಪಾಯಿ ಯಾವ ಕೊಡ್ತಾನ್ರಿ ಇಂಥ ದೊಡ್ಡ ಮರಿ?
ಇಪ್ಪತ್ತಾರು ಸಾವಿರಕ್ಕೆ ಮರಿ ಕೇಳ್ತಾರೆ, ಇಪ್ಪತ್ತೈದು ಇಪ್ಪತ್ತಾರಕ್ಕ ಅವ್ರ
ಇಪ್ಪತ್ತೆಂಟು ಸಾವಿರ ರೂಪಾಯಿ ವ್ಯಾಪಾರ. ಏ ಒಂದು ಒಂದು ಹದಿನೆಂಟು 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 ರೀ.
ಇಪ್ಪತ್ತೆರಡು ಇಪ್ಪತ್ಮೂರು ಕೇಳ್ಯಾರಣ್ಣ. ಇಲ್ಲ ಜೋಡಿ ಹಾಕ್ಯಂಡ ಐವತ್ತ ಒಂದ್ ಎರಡು ಕಮ್ಮಿ ಐವತ್ತು ಕೇಳ್ಯಾರ.
ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೇಳೋ ಅದೊಂದು ಹಾಕಂದು. ಓಕೆ ಓಕೆ. ಎಲ್ಲ ಕರಿ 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 ಕರಿದು ಬೆಳೆ ಯಾವ ಬಂದಿಲ್ಲ. ಕರಿ ಮಾಡಲ್ ಕರಿ. ಇಲ್ಲೊಂದು ಚೆನ್ನಾಗೈತೆ ಇಲ್ಲಿ ನೋಡ್ರಿ, ಇದು ಚೆನ್ನಾಗೈತಿ. ಈ ಮರಿ ಚೆನ್ನಾಗೈತಿ. ಇನ್ನೊಂದು ಇನ್ನೊಂದು ಚೆನ್ನಾಗೈತಿ. ಇದೊಂದು ಚೆನ್ನಾಗೈತಿ, ಇದೊಂದು ಚೆನ್ನಾಗೈತಿ. ಮಿಸ್ಟರ್ ದಾದಾಪೀರ್ ಪೈಲ್ವಾನ್.
ಜೀರೋ ಮೇ ಜೀರೋ ಮೇ ಗಟ್ಟು ಕೇಲ್ को लेंगे, कई को लेके
ಹಾಂ ಸರ್. ಹಾಂ, ಮರಿ ಕುರಿ ಅಂತ ನೋಡ್ರಿ, ಭಾಳ ಚೆನ್ನಾಗೈತೆ ಅನ್ನೋದರ. ಎಷ್ಟು ರೇಟ್ ಇದೆ?
ಇಪ್ಪತ್ತಾರು
ಇಪ್ಪತ್ತಾರು ಸಾವಿರ ರೂಪಾಯಿ ಮರಿ ಕುರಿ. ಹೌದು,
ಏನಿಲ್ಲ.
ಮರಿ ಕುರಿ ಜೀರೋ ತ್ರೀ ಮೇ ಟ್ವೆಂಟಿ ಸಿಕ್ಸ್ ತೌಸಂಡ್ ಬರ್ತಾರೆ. ಬಹುತ್ ಅಚ್ಚಾ ಬಚ್ಚ, ಮರಿ ಚೆನ್ನಾಗೈತೆ. ಇದು ಇದು ಎರಡಲ್ಲ ಉರ್ಗ ಎಷ್ಟಿದೆ?
ಹಾ, ಎರಡು.
ಉರ್ಗ ಎಷ್ಟು ಎಷ್ಟಿದೆ ಉರ್ಗ?
ಯಾವ್ದ್ರಿ ಅಣ್ಣ?
ಇದು
ಅಣ್ಣ ಮೂವತ್ತೆರಡು ಹೇಳಿ.
ಮೂವತ್ತೆರಡು. ಇದು ಭಾರಿ ಐತಿ. ಇದು ಎಷ್ಟಲ್ಲ ಇದು?
ಅದೇ ನಾಲ್ಕಲ್ರಿ ಅಣ್ಣ ಜಸ್ಟ್.
ಮರಿ ಹಪ್ಸ್ರಿ ಅದು.
ಇದು ಬಾರಿ ಐತೆ ನೋಡ್ರಿ. ಇದು ನಾಲ್ಕಲ್ಲು ಎರಡು ಕಾಲು ಬಿಳ್ಕಾಲು ಇದಾವೆ. ರೇಟ್ ಇದು ಮೂವತ್ತಾರು.
ಯಾವ್ದ್ರಿ? ಮೂವತ್ತಾರು.
ಇದು ಒಳ ಮೂವತ್ತಾರು ಸಾವಿರ.
ಏ ಇನ್ನೊಂದು ಇನ್ನೂ बहुत खराब ಮಾಡ್ಲಿಕ್ಕೆ ಐತಿ ಮುಂಜೆ ಕರಿ ಹಾಕು.
ಕಬ್ಬ
ಏ ಕರೆ ಚಂಡ್ ಬಿ ಕಾಲಾ ಬಚ್ಚ.
ನಾಲ್ಕೂವರೆ ಹೆಂಗ್ ನಾಲ್ಕೂವರೆ ಹೆಂಗ
ನಾಲ್ಕೂರಿ. ಯಾವ ಮರಿ ನಾಲ್ಕೂರಿ ಅಣ್ಣ? ಇದಾ?
ನನ್ನ ಒಂದು ಎರಡು ಮೂರು
ಇದು ನಾಲ್ಕೂರಿನಾ? ಇದು ಒಂದು ಎರಡು ಮೂರು ಮರಿ ನಾಲ್ಕು ಇಪ್ಪತ್ನಾಲ್ಕೂರಿಂದ ಕೇಳದಾರ ನೋಡ್ರಿ.
ಇಪ್ಪತ್ನಾಲ್ಕೂವರೆ ಹಂಗಲ್ಲ, ಇಪ್ಪತ್ನಾಲ್ಕೂವರೆ ಹಂಗ ಒಯ್ರಿ ಅನ್ನಕತ್ತಾನೆ, ಇಪ್ಪತ್ತೆರಡು ಹಂಗಂತ.
ಹಾ ವೈರ್ ಏನಾತ್ರ ಇಪ್ಪತ್ತೆರಡು ಪರವಾಗಿಲ್ಲ ಈ ರೇಟಿಗೆ ಓಕೆ. ಎಲ್ರಿ ಹನುಮಂತಣ್ಣ ಇಲ್ಲಿ
ಹಾ ಇಲ್ಲೇ ಚಾ ಕುಡಿಯಕ್ ಹೋದ.
ಚಾ ಕೊಡೋರ?
ಯಾವ ಉರ್ದನ್ ಪಾಲಕ್ ನಡೀತ್ರಿ
ಹಾ ಉದ್ದ ಬಲ ನಿಮಗೆ ನಡೀತದ, ನಮಗೆ ನಡೆಯಲ್ಲಪ್ಪ.
ಊರ ಬೈದು ತಗೋರಿ ಕುರಿಯಾಗ ಫಾರಮ್ನಾಗ.
ಬೇಡ ಏ ಅಂತ ಬೇಡ. ಆ ಉದ್ದ ಬಲ ವಿಲೇತಿನೇ ತರ ಸಾಕಲ್ಲ ನಾವು. ಕೈಯ ಅಸಹ್ಯ ಕಾಣ್ತಾವ, ಹೆಂಗೆ ಕಾಣ್ತಾವ ಸಾಕ.
ಅದಾವಲ್ರಿ ಏಸ್ ಅದಾವ ನಿಮ್ಮ ಉದ್ದಲ್ಲ.
ಆ ನಮ್ಮವೆಲ್ಲಿದಾವ ತರ್ಸೋದೆಲ್ಲ ಅವು. ತೇನ್ರಿ ಬಸಣ್ಣ, ಆರಾಮಿದ್ರಿ? ಹಾಂ ಬರ್ರಿ ಬರ್ರಿ, ಬಂದೆ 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 ಬರ್ರಿ. ಆದ್ರೆ ಅದ ಜಿ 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 ಯಾವ್ದು ಹುಲಿ ವ್ಯಾಪಾರ ಮಾಡ್ರಿಲ್ರಿ? ಸೋಲ್ಡ್ ಔಟ್. ಎಷ್ಟಿಗೆ ರೀ?
ಇಪ್ಪತ್ತೇಳು ಕಣ ದೊಡ್ಡದು ಐತಿಲ್ಲ ಅಣ್ಣ.
ಹಾಂ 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 ಆಯ್ ಹೌದು. ಎಷ್ಟಿಗೆ ಆಗಿದ್ದಾನ?
ಇಪ್ಪತ್ತೇಳು ಸಾವಿರ ಕಣ.
ಪರವಾಗಿಲ್ಲ, ಇಪ್ಪತ್ತೇಳು ಸಾವಿರ ಸೋಲ್ಡ್ ಔಟ್. ಸಸ್ತಾ ಹಾವೇರಿ ಬನ್ನಿ, ಸಸ್ತಾ. ಇದು ಚೆನ್ನಾಗಿದೆ ನೋಡ್ರಿ ಇದು.
ರೊಕ್ಕ ರೊಕ್ಕ ಕೊಟ್ಟರು ವಿಡಿಯೋ ಮಾಡ್ಬೇಕಾಗತ್ತೆ ನೀನು.
ಇದೊಂದು ಬಾರಿ.
ಕಟ್ಟಿ ಬಾರಿ ಬಿಲಿ ಅಲ್ಲಿ ಕಟ್ಟರೆ ರೊಕ್ಕ ಕೊಟ್ಟು ವಿಡಿಯೋ ಮಾಡ್ಬೇಕಂದೆ.
ಏನ್ ಬರ್ಬಣ? ಹೌದು ಹೌದು ಹೌದು, ಅದೇ ಮಾಡುವ ಈಗ ನೆಕ್ಸ್ಟ್. ಏನ್ ಬರ್ಬಣ ಅದೇ ಕೊಡುವ ಈಗ. ಬರ್ಬಣ ವಿಡಿಯೋ ವಿಡಿಯೋಗೆ ದುಡ್ಡು ಕೊಟ್ಟು ಈಗ ನೆಕ್ಸ್ಟ್ ಮರಿ ಅವ್ರು ಅವ್ರು ಮರಿ ಹಿಡಿದ್ರೆ ದುಡ್ಡು ಕೊಡ್ಬೇಕಂತ. ಫಾರ್ಮ್ ಅವ್ರು ನನಗೆ ದುಡ್ಡು ಕೊಟ್ಟು ಕರೀತಾರೆ, ಇಲ್ಲಿ ಬಂದು ನಾನು ಮಾರ್ಕೆಟಿಂದ ಫ್ರೀ ಪ್ರಚಾರ ಮಾಡ್ತೀನಿ, ಅದ್ರೊಳಗೆ ಬರ್ಮಣಕ್ಕೆ ದುಡ್ಡು ಕೊಡ್ಬೇಕು ನೋಡ್ರಿ ನಾನು.
ಫೋನ್ ಪೇ ಮಾಡಿದ್ ನಡೀತಾ? ಕ್ಯಾಶ್ ನೋಡಿದ್ದ ಬರೋಣ? ಫೋನ್ ಪೇ ಇಲ್ಲ, ಕ್ಯಾಶ್. ಕ್ಯಾಶ್ ಅಂಡ್ ಕ್ಯಾರಿ, ದೋಸ್ತಿ ಪ್ಯಾರಿ. ಇದು ನೋಡ್ರಿ ಹೆಂಗೈತಿ. ಅಲ್ಲಿ ಎಷ್ಟು ಮರಿ ವ್ಯಾಪಾರ ನೋಡ್ರಿ ಇಲ್ಲಿ. ಇದು ಒಂದು ಚೆನ್ನಾಗಿ ನೋಡ್ರಿ. ಎಷ್ಟಿದೆ ಜೋಡಿ? ಅರವತ್ನಾಲ್ಕು ಸಾವಿರ ರೂಪಾಯಿ ಜೋಡಿ. ಅರವತ್ನಾಲ್ಕು. ಮೋಳಿ ನೋಡ್ರಿ, ಮೋಳಿ. ಸುಜುಕಿ ಮಾರುತಿ. ಏ ಮಾರುತಿ ಆರಾಮಿದೆ ಬಿಡಪ್ಪ ನೀನು, ಮರಿ ಮಾರುತಿ ಕ್ಯಾಶ್ ಎಣಿಸ್ತಿ. ಒಂದು ಕೊಟ್ಟಿಲ್ಲ, ಒಂದು ಬುಣಿಗೆ ಮಾಡಿಲ್ಲ ಹಗ್ಗ, ಒಂದು ಬೋಣಿಗೆ ಮಾಡಿಲ್ಲ. ಸುಜುಕಿದ್ ಇವತ್ತು ಬೋಣಿಗೆ ಆಗಿಲ್ಲ ಅಂತ ನೋಡ್ರಿ. ದೊಡ್ಡವ ಅಂದ್ರೆ ಈ ಕಡೆನೇ ಇರೋದು ಸ್ವಲ್ಪ, ಈ ಕಡೆ ಇಲ್ಲ ಐತಿ ನೋಡ್ರಿ. ಎಷ್ಟಣ್ಣ ಇದು ಅಣ್ಣ? ಎರಡಲ್ಲಿ ರೇಟ್ ರೀ? ಮೂವತ್ತಾರು. ಯಾಕೆ ಅಣ್ಣಾರ್ ಕೋಮಾಳ ಹೋಗ್ಬಿಟ್ರಲ್ಲ, ಯಾಕೆ ಆನ್ ಅನ್ನತಿಲ್ಲ ಹ್ಞೂ ಅನ್ನತಿಲ್ಲ? ಮೂವತ್ತಾರು, ಮೂವತ್ತಾರು ಪಾಡು. ಇದು ಸೈಜ್ ಚೆನ್ನಾಗಿ ನೋಡಿ.
ಹೇಳ ಫೋಟೋ ಕರೆಕ್ಟಾಗಿ ಮಕ ಹಿಡಿ. ಒಂದ್ ಸಲನ ಬಂದಲ್ಲ ಅವು.
ಗ ನೀವು ನೀವು ಒಂದ್ಸಲಿನೂ ಬಂದಿಲ್ಲ ಅಂತ ನೋಡ್ರಿ. ಎಷ್ಟು ವ್ಯಾಪಾರ ಇದು?
ಮೂವತ್ತಾರು ಮೂವತ್ತಾರು.
ಹಾ, ಮೂವತ್ತಾರು. ನಾ ಹಿಡ್ದೀನಿ ನಿಮಗೆ, ನೀವೇನು ಕಂಡಿ ವಿಡಿಯೋ ಕಂಡಿಲ್ಲ ಅಷ್ಟೇ, ನೀವು ಹಿಡ್ದೀನಿ ನಾನು ನಿಮಗೆ. ಮೂವತ್ತಾರು, ಮೂವತ್ತಾರು ಸಾವಿರ ರೂಪಾಯಿ, ಮೂವತ್ತಾರು ಸಾವಿರ ರೂಪಾಯಿ ನೋಡ್ರಿ. ಲೆಂತ್ ಹೆಂಗೈತಿ, ಲೆಂತ್ ಲೆಂತ್
ಏನ್ ಕೇಳಿದ್ರೆ
ಏ ಉಮೇಶ್ ಅಣ್ಣ, ಯಾರು ತಗೊಂಡಿರಿಲ್ಲ ಬಂತಡ್ರಿ ಹಿಂಗೆ ಮಾಡಕ ಅಂತ. ಇನ್ನು ಹಾವೇರಿ ಅಂತ ದೊಡ್ಡ ಸೈಜ್ ಏನು ಬರ್ತಿಲ್ಲ, ಒಂದು ನಾರ್ಮಲ್ ರೇಂಜ್ ಬರೋದ ಒಂದು ಮೂವತ್ತೈದು ಮೂವತ್ತು ಸಾವಿರ ರೂಪಾಯಿ ಇಂಥ ಮರಿ ಬರೋದ ನೋಡ್ರಿ. ಏನ ಆರಾಮ? ಹಾವೇರಿ ಮಾರ್ಕೆಟ್ ಏನಪ್ಪ ಅಂದ್ರೆ ಸ್ವಲ್ಪ ಬಂದ್ರೆ ಬೆಳಗ್ಗೆ ಬೆಳಗ್ಗೆ ಹುಷಾರಿರ್ಬೇಕು ನೀವು, ಯಾಕಂದ್ರೆ ಜನರು ಬೆಂಕಿ ಹಾಕ್ಬಿಟ್ಟಿರ್ತಾರೆ, ಕಾಲ್ಗಿಲ್ ಜಾರ್ ಬಿದ್ದುಬಿಡ್ತೀರಿ ನೀವು. ಹಂಗಾಗಿ ಭಾಳ ಕಣ್ ತಳಗಿರ್ಬೇಕು ನಿಮ್ಮ. ಏನ ಎಷ್ಟು ತಂದಿರಿ ಕುರಿ? ಏನ್ರಿ ಕರೆಯಪ್ಪರೇ, ನಮಸ್ಕಾರ ರೀ, ಆರಾಮಿದಿರಲ್ರಿ? ಕರಿಯಪ್ಪರ ಆರಾಮಿದಾರ ನೋಡ್ರಿ ಸದ್ಯಕ್ಕೆ, ಅವರೇ ಸಾವ್ಕಾರ ಈಗ.
ಏ ಸಾವ್ಕಾರ ಅಲ್ರಿ,
ಹ್ಞೂ
ನೀವು ಮಾರ್ಬೇಕಷ್ಟೇ.
ಹೌದು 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 ಹೌದು
ನೀರು ಚೆನ್ನಾಗೈತೆ ನೋಡ್ರಿ. ನೀರು
ಹೌದು. ಎಷ್ಟೇ ಅದ? ಎಷ್ಟದ?
ಎರಡಲ್ರಿ,
ಎರಡಲ್ಲ. ಇಲ್ಲೇ ನಿಂತ್ಕೊಳ್ರಿ, ರೇಟ್ ಹೇಳ್ರಿ.
ಎರಡಲ್ರಿ.
ರೇಟ್ ಎಷ್ಟು ರೀ? ಹಾಂ ಹಾಂ ಮೂವತ್ತು ಸಾವಿರ ರೂಪಾಯಿ. ಓಕೆ, ಕರಿಯಪ್ಪರ ಕಡೆ ಮೂವತ್ತು ಸಾವಿರ ರೂಪಾಯಿ.
ಬರ್ರಿ ಇಲ್ಲೇ.
ಅಯ್ಯ ಅಂತೂ ಬೇಡ ಬ್ಯಾಡ್ರಿ, ಇವೆಲ್ಲ ಏನು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಆಗ್ತಾವೆ.
ಅಲ್ರಿ, ಬೇಡ ಇಪ್ಪತ್ತ್ಮೂರು
ಇಪ್ಪತ್ತ್ಮೂರು ಸಾವಿರ ರೂಪಾಯಿ. ಅದೇ ಸಣ್ಣ ಇದಾವೆ, ದೊಡ್ಡ ದೊಡ್ಡ ಹಿಡಿಬೇಕ್ರಿ.
ಇದು ದೊಡ್ಡ ಎಲ್ಲಾರ ಸಾವ್ಕಾರ ಅಲ್ರಿ, ಬಡವ್ರು ಇರ್ತಾರ.
ಹೌದು
ಅವ್ರ ವ್ಯಕ್ತಿ ಇಟ್ರಿಂದ ಅಷ್ಟು ಕೊಡ್ತಾರ ಅವರು.
ಹೌದು. ಮತ್ತೇನ್ರಿ ಉಮೇಶ್ ಅಣ್ಣ? ಹೌದು ಹೌದು ಹೌದು. ಎಷ್ಟಲ್ಲ ಅಣ್ಣ ಇದು? ನಾಲ್ಕಲ್ಲಿ ಒಂದಲ್ಲಿ ಕಡೆ ಭಾರಿ ಚೆನ್ನಾಗಿ ನೋಡ್ರಿ. ನಾಲ್ಕಲ್ಲಿ ಗಡ್ಡಿ ಗಿಡ್ಡಿನ ಭಾರಿ ಐತೆ, ಆಡ್ಸಕ್ ಭಾರಿ ಚೆನ್ನಾಗಿ ನೋಡ್ರಿ ಅಲ್ಲ ಅಣ್ಣ? ಆಡ್ಸರಿಗೆ ಭಾರಿ ಚೆನ್ನಾಗೈತಿ. ಎಷ್ಟಣ್ಣ ರೇಟ್ ಇದು? ನಲವತ್ತೈದು. ನಾಲ್ಕಲ್ಲ ನಾಲ್ಕಲ್ಲಿ ನಲವತ್ತೈದು ಭಾರಿ ಐತೆ ನೋಡ್ರಿ, ಚೆನ್ನಾಗೈತೆ. ಇದೊಂದು ದೊಡ್ಡ ಸೈಜ್ ನೋಡ್ರಿ. ಇದು ಎಷ್ಟಣ್ಣ ಅದು? ನಲವತ್ತೈದು.
ಇದೊಂದು ದೊಡ್ಡ ಐತಿ ನೋಡ.
ನಲವತ್ತು ಎಷ್ಟಿದೆ ರೇಟ್? ನಲವತ್ತೈದು. ಅಲ್ಲೇ ಎರಡು ನಾಲ್ಕಲ್ಲಿದೆ ನೋಡಿ. ಓಕೆ, ಇದು ನಾಲ್ಕಲ್ಲ
ಇದೊಂದು ನಾಲ್ಕರಿಂದ ನಾ ಬರೇ ಇಪ್ಪತ್ತೆಂಟು
ಇಪ್ಪತ್ತೆಂಟು. ಓಕೆ
ಉಂಡು ಬಿಡ್ಲಿ ಅವ್ರು.
ಓಕೆ. ಹೌದು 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 ಹೌದು. ಅವು ಏನೇನು ಅಂತಾರೆ ಯಾರಿಗೆ ಗೊತ್ತವು, ಸುಮ್ಮನೆ ಹೌದು ಅನ್ಬೇಕು. ಅಲ್ಲಿ ಹೊರ ಕಟ್ಟಿರಲ್ಲ. ಇದನ್ನು ಭಾರಿ ಐತಲ್ಲಣ್ಣ. ಇದು ನೋಡ್ರಿ ಹೆಂಗೈತೆ ನೋಡಕ್, ಲುಕ್ ಭಾರಿ ಐತಿ ಲುಕ್. ಒಂದ್ ಹತ್ತು ನಿಮಿಷ ಮಾಡ್ಕೊಂಡು ಹೋಗೋಣ ಅಂತ ತಡಿ, ಒಂದ್ ಹತ್ತು ನಿಮಿಷ ಮಾಡ್ಕೊಂಡು ಹೋಗೋಣ. ಹೊರಟ್ರ ನೀನು ನಿಮ್ಮ ಮರಿನ ಸ್ನಾನ ಮಾಡ್ಕೊಂಡ್ ಬಂದಿರಿ.
ಇಲ್ಲಿ ತಂದೇವಿ, ಇಲ್ಲಿ ತಗೊಂಡೇವಿ.
ಯಾರಿಗೆ?